ರೀತಿಯಲ್ಲಿ ನಮ್ಮ ಪತ್ರಕರ್ತರು ಅಷ್ಟೇ. ಬಂಧುಗಳೇ, ಈ ದಿನ ನಮ್ಮೆಲ್ಲರ ಕೇಂದ್ರ ಬಿಂದು ಈ ಮೀಟಿಂಗು ಇದೆಲ್ಲ ನಡೆಯೋದಕ್ಕೋಸ್ಕರ ಮುಖ್ಯ ಕಾರಣಕರ್ತ ಯಾರು ಅಂದರೆ ನಮ್ಮ ಮಹದೇವ್. ಆ ಆಂಧ್ರ ಗಡಿಯಲ್ಲಿ, ನಮ್ಮ KOLAR ಜಿಲ್ಲೆ ಕರ್ನಾಟಕದಲ್ಲಿ ಆಂಧ್ರ ಗಡಿಯಲ್ಲಿರುವ ಕಾಮಸನಹಳ್ಳಿ ಗುಡಿಪಲ್ಲಿ ಪಂಚಾಯತಿ, ಗುಡಿಪಲ್ಲಿ ಪಂಚಾಯತಿ ಪಕ್ಕದಲ್ಲೇ ಏನು ಆಂಧ್ರ ಇರೋದು. ಕಾಮಸನಹಳ್ಳಿಯಿಂದ ಬಂದ ಒಂದು ಬಡವರ ಹುಡುಗ. ಯಾಕಂದರೆ ಇವತ್ತು ನಾವು ದೇಶದ ಉದ್ದಗಲಕ್ಕೂ ನೋಡಿದಾಗ ಮೊನ್ನೆ ಕ್ರಿಕೆಟು ಸೂರ್ಯವಂಶಿ, ವೈಭವ್ ಸು ಸೂರ್ಯವಂಶಿ ಒಬ್ಬ ಬಡವರ ಹುಡುಗ, ಇನ್ನೂ ಹದಿನೈದು ವರ್ಷ ತುಂಬಿಲ್ಲ. ಇವಾಗ ತಾನೇ ಹೇಳಿದ್ರು ವಿರಾಟ್ ಕೊಹ್ಲಿ, ಟೆಂಡೂಲ್ಕರ್ ಎಲ್ಲ ಅವ್ರನ್ನೆಲ್ಲ ನಾಚಿಸೋ ರೀತಿಯಲ್ಲಿ ಒಬ್ಬ ಬಡವ್ರ ಹುಡುಗ ಹದಿನೈದು ವರ್ಷದ ಇನ್ನೂ ತಲುಪಿಲ್ಲ, ಅವ್ನು ಹಂಗೆ ಬ್ಯಾಟಿಂಗ್ ಆಡಿದ್ದು ನಾವು ನೋಡಿದ್ವಿ. ಅದೇ ರೀತಿಯಲ್ಲಿ ಮಹಿಳೆಯರೇನು ನಾವು ಕಮ್ಮಿ ಇಲ್ಲ ಅಂದ್ಬಿಟ್ಟು ಮಹಿಳೆ ಮೊನ್ನ ಮೊನ್ನೆ ನಮ್ಮ ವರ್ಲ್ಡ್ ಕಪ್ಪಲ್ಲಿ ಜಾಮಿಯಾ ಜಾಮಿಯಾ ರಾಡ್ರಿಕ್ಸು ಒಂದು ಬಡವರ ಮನೆಯಿಂದ ಬಂದ ಹುಡುಗಿ. ಆ ಹುಡುಗಿನೂ ಇವತ್ತು, ಯಾಕಂದರೆ ಹಳ್ಳಿಗಾಡಿಂದ ಬಂದವರು, ಬಡವರ ಮನೆಯಿಂದ ಬಂದವರು, ಕಷ್ಟಜೀವಿಗಳು ಅನ್ನೋದು, ಯಾಕಂದರೆ ಅವ್ರ ಮನೆಯಲ್ಲೂ ಕಷ್ಟ ನೋಡಿರ್ತಾರೆ. ಅದೇ ರೀತಿಯಲ್ಲಿ ತಾವೆಲ್ಲ ಮಕ್ಕಳು ಮನಸ್ಸಿಟ್ಟು ಇದು ಮಾಡಿದ್ರೆ ಯಾಕೆ ಪಿ ವಿ ಸಿಂಧು ಆಗಲ್ಲ, ಯಾಕೆ ಮೆರಿಕೋಮ್ ಆಗಲ್ಲ? ಈ ಪಿ ವಿ ಸಿಂಧುನು ಬಡವರ ಮನೆ ಹುಡುಗಿ, ಮೆರಿಕೋಮು ಆ ಕಡೆ ಎಕಡೆ ಇದು ನಾರ್ತ್ ಈಸ್ಟ್ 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 ಕಡೆ ಮಣಿಪುರ ಬಾಕ್ಸಿಂಗಲ್ಲಿಗೆ ಗೆದ್ದರು. ಈ ರೀತಿ ನೋಡಿದಾಗ ಪ್ರತಿಭೆಗಳು ಹುಟ್ಟೋದು ಹಳ್ಳಿಯಿಂದ ದಿಲ್ಲಿವರೆಗೂ. ಇವತ್ತು ಇಲ್ಲೇ ಉದಾಹರಣೆ, ನಮ್ಮ ಮಹಾದೇವದ ಹಳ್ಳಿಯಿಂದ ದಿಲ್ಲಿವರೆಗೂ ಹೋಗಿದ್ದಾನೆ. ಆದ್ದರಿಂದ ಅವನಿಗಿವತ್ತು ಬಂಧುಗಳೇ, ಈ ದಿನ ನಮ್ಮ ವೇದಿಕೆಯ ಮೇಲೆ ದೈ ದೈಹಿಕ ಶಿಕ್ಷಕರ ಅಧ್ಯಕ್ಷರಾದ ಶಂಕರಪ್ಪನವರೇ, life we already have a life to enjoy everything. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾವು ಮುಂದೆ ಹೋದರೆ, ಯಾಕಂದರೆ ಅರೆ ನನಗೆ ಅದಿಲ್ವೇ ಇದಿಲ್ವೇ ಅದಿಲ್ವೇ ಅನ್ನೋ ಬದಲು ನಮ್ಗೆ ಆಲ್ರೆಡಿ ಲೈಫ್ ಇದೆ, ಆ ಲೈಫ್ನ ಯೂಸ್ ಮಾಡಿಕೊಂಡು ಎಂಜಾಯ್ ಮಾಡೋದು, ಅದು ಸ್ಪೋರ್ಟ್ಸ್ ಆಗಲಿ ಎಜುಕೇಷನ್ ಆಗಲಿ ಎಲ್ಲ ವಿಧದಲ್ಲೂ ಮುಂದೆ ಬರೋದಕ್ಕೆ ಒಂದು ಆಸಕ್ತಿ ಆಗುತ್ತೆ. ಬಂಧುಗಳೇ, ಇವತ್ತು ನಮ್ಮ KOLAR ಜಿಲ್ಲೆಯಲ್ಲಿ ಮುಂದೆ ಏನಾದರೂ ನ್ಯಾಷನಲ್ ಲೆವೆಲ್ಗೆ ಯಾರು ಹೋಗಿದ್ರೇನೋ ನಂಗೆ ಗೊತ್ತಿಲ್ಲ, ಅದು ತಾವು ಹೇಳಬೇಕು. ಯಾಕಂದರೆ ಮೊಟ್ಟ ನನಗೆ ಸ ಸುಮಾರು ಎಲ್ಲರೂ ಹೇಳಿದ್ದು ಸರ್, ಫಸ್ಟ್ ಟೈಮು ಒಂದು ನ್ಯಾಷನಲ್ ಲೆವೆ ಫಸ್ಟ್ ಟೈಮು ನ್ಯಾಷನಲ್ ಲೆವೆಲ್ ಮಟ್ಟಕ್ಕೆ ಹೋಗ್ತಾ ಇರೋದು ಅದು ನಮ್ಮ ಮಹದೇವು. ಅವ್ರ ತಂದೆ ತಾಯಿ ಬಂದಿದ್ದಾರಾ ಇಲ್ಲ? ಮೊನ್ನೆ ಬಂದಿದ್ದಾಗ ಬಂದಿದ್ದಾರಪ್ಪ ನಿಮ್ಮ ತಂದೆ? ಮೊನ್ನೆ ಅವ್ರ ತಂದೆನ ಎಲ್ಲ ಕರೆಸಿ ಎಲ್ಲ ಮಕ್ಕಳಿಗೂ ಮೈಸೂರು ಪಾಕು ಸ್ವೀಟ್ ಹಂಚಿ ಅವನ ಕೈಯಲ್ಲೇ ಕೊಡಿಸಿದ್ವಿ ಸುಮಾರು ಜನಕ್ಕೆ. ಯಾಕಂದರೆ ಎಲ್ಲ ಮಕ್ಕಳಿಗಲ್ಲೂ ಸ್ಫೂರ್ತಿ ಸಿಗಲಿ ಅಂತ ಬಂಧುಗಳೇ. ಆದ್ದರಿಂದ ಈ ದಿನ ಏನಿದೆ ನಾನು ಅದೇ ಹೇಳಿದೆ, ಅವ್ನಿಗೆ ಏನು ಬೇಕಪ್ಪ ಸವಲತ್ತು ಕೊಡಸಪ್ಪ ಅಂತ ಹೇಳಿ ನಮ್ಮ ನಾಗೇಶ್ಗೆ ಹೇಳಿದೆ, ನಮ್ಮ ಪಿ ಟಿ ಮಾಸ್ಟ್ರಿಗೆ. ಏನು ಬೇಕಾದ್ರೂ ಅವನು ಅಲ್ಲಿ ಗೆಲ್ಲೋದಕ್ಕೆ ಇಲ್ಲಿ ಗರಡಿ ಮನೆಗೆ ಹೋಗ್ತಾನೋ ಇಲ್ಲ ಬೆಂಗಳೂರಲ್ಲೆಲ್ಲಾದ್ರು ಟ್ರೈನಿಂಗ್ ಕೊಡಬೇಕಾ, ಈ ಶಾರ್ಟ್ ಟೈಮಲ್ಲಿ ಅವ್ನಿಗೆ ಟ್ರೈನಿಂಗ್ ಕೊಡಿ. ಯಾಕಂದರೆ ಅಲ್ಲಿ ಘಟಾನುಘಟಿಗಳು ಬರ್ತಾರೆ, ದೊಡ್ಡ ದೊಡ್ಡ ಸಾಹುಕಾರ ಟ್ರೈನಿಂಗ್ ಮಾಡ್ಕೊಂಡಿರೋರು ಇರ್ತಾರೆ. ಆದರೆ ಇವನು ಯಾವುದ್ರಲ್ಲೇ ಕಮ್ಮಿ ಆಗಬಾರ್ದಲ್ಲ, ಆದ್ದರಿಂದ ಅವನಿಗೆ ಪ್ರೋತ್ಸಾಹ ಕೊಟ್ಟು ಏನು ಬೇಕು. ಇಲ್ಲಿಂದ ಟ್ರೈನಲ್ಲಿ ಹೋದರೆ ಸುಮ್ಮನೆ ಅವನಿಗೆ ಟೈಮ್ ವೇಸ್ಟು. ಅದಕ್ಕಿಲ್ಲಪ್ಪ ನಾನು ಫ್ಲೈಟ್ ಟಿಕೆಟೇ ಬುಕ್ ಮಾಡಿಕೊಡ್ತೀನಿ, ನೀವೇನಾದ್ರು ಮಾಡಿ. ಹಾಂ, ಅದಕ್ಕೆ ಅದು ಏಳನೇ ತಾರೀಕು ರಿಪೋರ್ಟ್ ಮಾಡ್ಕೋಬೇಕಲ್ಲಿ. ಇವನ ಹೆಸರು ನೋಡಿದ್ರೆ ಮಹಾದೇವ. ಅದಕ್ಕೆ ಫ್ಲೈಟ್ ಇರೋದು ಎಲ್ಲಿಗೆ? ಕಾಶಿಗೆ. ಅಲ್ಲಿ ಹೋಗಿ ಕಾಶಿ ವಿಶ್ವನಾಥನ್ನ ಮಹಾದೇವನ್ನ ಆಶೀರ್ವಾದ ತಗೊಂಡು ಅಲ್ಲಿ ಹೋಗಲಿ ಅಂತ ನಾನು ಪಿ ಟಿ ಮಾಸ್ಟ್ರಿಗೆ ಅವರಿಬ್ಬರಿಗೆ ಫ್ಲೈಟಲ್ಲೇ ಅರೇಂಜ್ ಮಾಡ್ತಾಯಿದ್ದೀನಿ. ಅವ್ರು ಹೋಗಿ ಅಲ್ಲಿ ಅದೊಂದು ಆಶೀರ್ವಾದ ತಗೊಂಡು ಅದು ಮತ್ತೆ ಗೆದ್ಕೊಂಬರಲಿ. ಇಲ್ಲಿ ಕಾಶಿಯಲ್ಲಿ ಇಳಿದು ಕಾಶಿಯಲ್ಲಿ ವಿಶ್ವನಾಥನ ದರ್ಶನ ಮಾಡಿಕೊಂಡು ಆಶೀರ್ವಾದ ಮಾಡಿಕೊಂಡು ನಮ್ಮ ನಾಗೇಶ್ ಅವರು ಅವರು ಇಬ್ಬರು ಹೋಗಿ ಅಲ್ಲಿ ಗ್ಯಾರಂಟಿ ಗೆದ್ಕೊಂಡು ಬಂದರೆ ನಮ್ಮ KOLAR ಜಿಲ್ಲೆಗೆಲ್ಲ, ಕರ್ನಾಟಕಕ್ಕೆ, ಅವನು ಅವ್ರ ಫ್ಯಾಮಿಲಿಗೆ, ಅವ್ರ ಹಳ್ಳಿಗೆ ಎಲ್ಲರಿಗೂ ಒಳ್ಳೆ ಹೆಸರು ತಂದಂಗೆ ಆಗುತ್ತೆ. ಎಲ್ಲರ ನಮ್ಮ ಹಿರಿಯರ ಎಲ್ಲರ ಆಶೀರ್ವಾದ ಮಹಾದೇವ ಮೇಲೆ ಇರ್ತದೆ. ಮಹಾದೇವ, ನೀನು ಆದಷ್ಟು ಕಷ್ಟ ಬೀಳು, ಅಲ್ಲಿವರೆಗೂ ಮುಟ್ಟಿದ್ಯಾ ಅದೇ.